ಅಲ್ಲ ಅಲ್ಲಿ ಇಲ್ಲೇ ಕೂಡ್ತೀನಿ ತಗೋ.
ಬಸವಂ ಭಕ್ತಿಗೆ ಮೂಲಂ, ಬಸವಂ ಜಂಗಮಲೋಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಾರಕ್ಷಪುದನ್ನ ಸಂಗನ ಬಸವ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ ಆ ತತ್ವದ ಬೆಳಕಿನಲ್ಲಿ, ಬಸವ ಬೆಳಗಿನಲ್ಲಿ ಬೆಳಗಿ ಬೆಳಗಾಗಿರ್ತಕ್ಕಂಥ ಕಾಯಕ ಯೋಗಿ ನಿಜಶರಣ ಅಂಬಿಗರ ಚೌಡಯ್ಯನವರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಳ್ತಾ ಅವರ ಒಂಬೈನೂರ ಐದನೇ ಜಯಂತ್ಯೋತ್ಸವದ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯರಾದ ಶ್ರೀ ಆನಂದ ಶಿವಯೋಗಿಗಳು ಮಲ್ಲಿಕಾರ್ಜುನ ಮಠ ಗವಿಮಠ ವಿಭೂತಿಹಳ್ಳಿ ಅವರಲ್ಲಿ ಕೂಡ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನು ಮಾಡಿದಂತ ಈ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಶ್ರೀ ವೇದಮೂರ್ತಿ ಶಿವಲಿಂಗಯ್ಯ ಸ್ವಾಮಿಗಳು ಹಿರೇಮಠರವರೇ ಮತ್ತು ಈ ವೇದಿಕೆ ಮೇಲಿರ್ತಕ್ಕಂಥ ಶ್ರೀ ವೇದಮೂರ್ತಿ ಪಂಚಯ್ಯ ಮಠಪತಿ ಸ್ವಾಮೀಜಿಯವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತ ಅಥವಾ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿದಂತ ರಮೇಶ್ ಬಾಳಪ್ಪ ಬೂಸ್ನೂರ್ ಸರ್ ಅವರೇ, ಈ ಸಮಾರಂಭದಲ್ಲಿರ್ತಕ್ಕಂಥ ಶರಣಪ್ಪ ಸುಣಗಾರ್ ಅವರು ಬಂದಿಲ್ಲ, ಪ್ರಭು ವಾಲಿಕಾರ್ ಅವರೇ ಮತ್ತು ಬಸಲಿಂಗಪ್ಪ ಕತ್ತಿ ಅವರೇ ಮತ್ತು ದೌಲಪ್ಪ ಸೊನ್ನ ಅವರೇ, ಗುರು ತಳವಾರ್ ಅವರೇ, ಶ್ರೀ ಕಲ್ಲು ಕಣಮೇಶ್ವರ್ ಅವರೇ, ಬಹಳ ಮಂದಿ ವೇದಿಕೆ ಮೇಲೆ ಲಿಸ್ಟ್ ದೊಡ್ಡದಿದೆ, ಎಲ್ಲ ತಪ್ಪು ತಿಳ್ಕೊಬೇಡ್ರಿ. ಎಲ್ಲ ಗಣ್ಯರೇ, ಮುಖ್ಯ ಅತಿಥಿಗಳೇ, ತಮ್ಮೆಲ್ಲರಿಗೂ ಸೇರಿರುವಂತ ಎಲ್ಲ ತಾಯಿ ಬಳಗವೇ, ಶರಣ ಬಳಗವೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಇಷ್ಟೊತ್ತು ಮಟ್ಟ ಬಹಳ ಸುಂದರವಾಗಿ ನಮ್ಮ ನರಬೋಳ ಸರ್ ಮಾತಾಡ್ಬಿಟ್ಟಾರ. ಬಹುಶಃ ಹೆಸರಿಲ್ಲ ಇದ್ರಾಗ ಅವ್ರದ್ದು. ಆ ನಿಜವಾದ ಅತಿಥಿಗಳವರೇ. ಯಾಕೆ ಅತಿಥಿ ಅಂದ್ರೆ ಅತಿಥಿ, ತಿಥಿ ಇಲ್ಲದ ಅತಿಥಿ ಅಂತಾರೆ. ಆ ಬಹುಶಃ ಅವ್ರ ಭಾಷಣವನ್ನ ನಾನು ಬೇರೆ ಬೇರೆ ಕಡೆ ಕೇಳಿದ್ದೇನೆ.
ಸರ್ ಕುಂದ್ರಲಿ. ಚಿಕ್ಕು ಚಿಕ್ಕ ಸರಿ.
ಅವ್ರ ಭಾಷಣವನ್ನ ಬಹಳ ಅದ್ಭುತ ಮಾತಾಡ್ತಾರೆ.
ಆಯ್ತು ಸರಿ.
ಇವತ್ತು ಇನ್ನೊಂದಿಷ್ಟು ಮಾತಾಡ್ಬೇಕು ಅಂತ ಹೇಳಿ ಅನ್ಸಿತ್ತು ನನಗೆ. ಅವರು ಯಾಕೋ ಮೊಟಕುಗೊಳಿಸಿದ್ರೆ ಏನೋ ಗೊತ್ತಿಲ್ಲ ನನಗೆ. ಬಹಳ ಅಧ್ಯಯನ ಪೂರ್ಣವಾಗಿ ಮಾತನಾಡಿದ್ರು. ನಾವು ಯಾವ ಸಮಾಜದಲ್ಲಿ ಹುಟ್ಟಿರ್ತೀವಲ್ಲ ಆ ಸಮಾಜದ ಹಿನ್ನೆಲೆಯನ್ನು ತಿಳ್ಕೊಂಡಿದ್ರೆ ಆ ಮನುಷ್ಯನಿಗೆ ಶಾಂತಿ ನೆಮ್ಮದಿ ಅನ್ನುವಂಥದ್ದು ಇರ್ತದೆ. ತಿಳ್ಕೊಬೇಕದನ್ನು. ಅದರ ಜೊತೆಗೆ ಎಲ್ಲ ಸಮಾಜವನ್ನ ಅರ್ಥ ಮಾಡ್ಕೊಂಡು ಹೋಗ್ಬೇಕು, ಅದು ಜೀವನ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಜಿ ಎಸ್ ಶಿವರುದ್ರಪ್ಪನವರು ಬಸವಣ್ಣವ್ರ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ, ಬಹಳ ಸುಂದರವಾದಂತ ಮಾತು. ಏನು ಅಂತ ಕೇಳಿದ್ರೆ, ಬಸವಣ್ಣನ ಇಡೀ ವ್ಯಕ್ತಿತ್ವವನ್ನ ಒಂದು ಪದ್ಯದಲ್ಲಿ ಅವ್ರು ಹಿಡಿದಿಡ್ತಾರೆ. ನೀನಲ್ಲ ಏಕಾಂಗಿ, ನೀನಲ್ಲ ಏಕಾಂಗಿ, ಯಾವುದೋ ದೂರದ ಗುಹವಾಸದ ಏಕಾಂತದಲ್ಲಿ ಬದುಕಿದ ಸಿದ್ಧ, ಶಿರದುದ್ದವಾದ ಉರದುದ್ದವಾದ ಸಂಸಾರದಲೆಗಳ ನಡುವೆ, ಅಧಿಕಾರದ ನಾಯಿ ಕೂಗಿನ ನಡುವೆ ಸದ್ದಿರದೆ ನಿಂತ ದೀಪದ ಕಂಬ, ನಿನ್ನ ಸುತ್ತಲೂ ಬಂದು ಸಂಗಮವಾಯಿತು ನೂರು ಬೆಳಕಿನ ಬಿಂಬ, ತಮಂದ ಘನವಾದ ದಂದಿನಾವರಣ ತುಂಬ ಕಿರಣ ಸಂಚಾರ, ಆ ಜ್ಯೋತಿಯಡಿಯಲ್ಲಿ ಬಂತು ವಚನೋದಯದ ಸ್ಫೂರ್ತಿ, ಈ ವಚನ ವಾಂಗ್ಮಯ ಗುಡಿಗೆ ನೀನೆ ಜಂಗಮ ಮೂರ್ತಿ. ಇರಬಹುದು ನಿನಗಿಂತಲೂ ದೊಡ್ಡವರು ವೀರ ವಿರಾಗಿಗಳು ತ್ಯಾಗಿಗಳು, ಆದರೆ ಇರಲಾರರೆಂದೇ ತೋರುತ್ತಿದ್ದ ನಿನ್ನಂತೆ ನಿನ್ನ ಒಳಗು ಹೊರಗುಗಳನ್ನು ಬಚ್ಚಿಟ್ಟು ಒಗೆದು ಮಡಿ ಮಾಡಿ ಇಷ್ಟ ದೈವಕ್ಕೆ ನಡೆಮಡೆಯೇ ಹಾಸಿದವರು. ಹೀಗಾಗಿ ಮಾತೆಲ್ಲ ಮುತ್ತಿನ ಹಾರ, ನಡೆಯೆಲ್ಲ ಶಿವಮೆಚ್ಚಿ ಅಹುದೆನುವ ಪರಿ, ಸಂಗಮನ ಮುಂದೆ ಕರ್ಪೂರ ಉರಿದಂತೆ ನೀನಲ್ಲ ಏಕಾಂಗಿ. ಒಂದು ಬಹಳ ಸುಂದರವಾದಂತ ಬಸವಣ್ಣವರ ಇಡೀ ವ್ಯಕ್ತಿತ್ವವನ್ನ ಹೇಳ್ತಾರೆ. ಬಹುಶಃ ಬಸವಣ್ಣವರು ಗುಡ್ಡ ಬಿಟ್ ಗುಡ್ಡ ಸೇರಿ ಗವಿ ಸೇರಿ ಗಡ್ಡ ಬಿಟ್ಟು ಜಡೆ ಮುಡಿಗಳನ್ನು ಬಿಟ್ಟು ತಪಸ್ಸು ಮಾಡಿದ ಯೋಗಿ ಎಲ್ಲ. ಬುದ್ಧ ಒದ್ದು ಗೆದ್ದ, ಬಸವ ಇದ್ದು ಗೆದ್ದ, ಬಸವ ಇದ್ದು ಗೆದ್ದ ಅನ್ನುವ ಹಾಗೆ ಹನ್ನೆರಡನೇ ಶತಮಾನದಲ್ಲಿ ಸನ್ಯಾಸಿಗಳಾದವರು ಐದು ಮಂದಿಯನ್ನು ಬಿಟ್ರೆ ಉಳಿದವರೆಲ್ಲ ಹೆಂಗಿದ್ರು ಅಂತ ಕೇಳಿದ್ರೆ ಸಂಸಾರಿಕರಾಗಿದ್ರು, ಇದ್ದು ಗೆದ್ದವರಾಗಿದ್ರು. ಆ ಮಾಲಿಕೆಯಲ್ಲಿ ಅಂಬಿಗರ ಚೌಡಯ್ಯನವರು ಒಬ್ರು, ಅಂಬಿಗರ ಚೌಡಯ್ಯನವರು ಒಬ್ರು. ನಮ್ಮ ಗುರು ಗುರುಕಾರ ಅವರು ಹೇಳಿದ್ರು ಬಹಳ ಸುಂದರವಾಗಿ ಪ್ರಾಸ್ತಾವಿಕವಾಗಿ. ನಮ್ಮ ಗುರು ತಳವಾರವರು ಬಹಳ ಚಲೋ ಮಾತನಾಡಿದ್ರು, ಒಳ್ಳೊಳ್ಳೆ ಮಾತುಗಳನ್ನು ಹೇಳಿದ್ರು. ನಾವ್ ಈ ಸಮಾಜದಲ್ಲಿ ನಮ್ಮನ್ನು ಗುರುತಿಸ್ಬೇಕು, ದೇಶದಲ್ಲಿ ನಮ್ಮನ್ನು ಗುರುತಿಸ್ಬೇಕು ಅಂತ ಕೇಳಿದ್ರೆ ನಾವು ಮೊಟ್ಟ ಮೊದಲು ಏನಾಗ್ಬೇಕು ಅಂತ ಕೇಳಿದ್ರೆ ವಿದ್ಯಾವಂತರಾಗ್ಬೇಕು. ಆ education is root, culture is flower, wisdom is fruit ಅನ್ನುವಂಥ ಮಾತನ್ನು ಹೇಳ್ತಾರ. ಶಿಕ್ಷಣ ಅನ್ನುವಂತ ಬೇರು, ಸಂಸ್ಕೃತಿ ಅನ್ನುವಂತ ಹೂ ತಳೆದಾಗ ಅಲ್ಲಿ ಜ್ಞಾನ ಅನ್ನುವಂತ ಫಲ ಆಗ್ಲಿಕ್ಕೆ ಸಾಧ್ಯ ಇದೆ. ಬಹಳ ಬಹಳ ಇದನ್ನ ನಾವು ನೆನ್ಪಿಡ್ಬೇಕು. ಇವತ್ತ ನಮ್ಮ ಅವರು ಹೇಳಿದ್ರು, ಬೋ ನರ್ಬೋಳಿ ಸರ್ ಹೇಳಿದ್ರಲ್ಲ, ಯಾರು ಪುಸ್ತಕವನ್ನು ಮುಟ್ಟಿಸ್ಕೊಳ್ತಿದ್ದಿಲ್ಲಲ್ಲ ಅವ್ರ ಪುಸ್ತಕದಿಂದನೇ ಈ ನೂರ ನಲ್ವತ್ತು ಕೋಟಿ ಜನಾಂಗದ ಹಣೆ ಬರ ಬರೆಯಲ್ಪಡ್ತೈತಿ ಅಂತ ಕೇಳಿದ್ರೆ ಇನ್ನೂ ಏನಾಗ್ಬೇಕು ಈ ದೇಶದಲ್ಲಿ, ಇನ್ನೂ ಏನಾಗ್ಬೇಕು? ಅದಕ್ಕೆ ಬಿದ್ದುದು ತಪ್ಪಲ್ಲ, ಬಿದ್ದಲ್ಲಿಯೇ ಬಿದ್ದಿರುವುದು ತಪ್ಪಯ್ಯ ಅಂತ ಹೇಳ್ತಾರೆ.
ಅದೇ ಒಂದು ಕುರ್ಚಿ ತೊಂಬಲ್ಲಿ, ಕುರ್ಚಿ ತೊಂಬ,
ಶೋಷಿತನಾಗಿ ಹುಟ್ಟುವುದು ತಪ್ಪಲ್ಲ, ಶೋಷಿತನಾಗಿ ಇರುವುದೇ ತಪ್ಪಯ್ಯ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ.
ಕುರ್ಚಿ ತೊಂಬ. ಅದೇ ಅಲ್ಲಿ ಕುರ್ಚಿ ತೊಂಬ,
ನಾವು ಬಹುಶಃ ಅವ್ರು ದೇವ್ರ ಬಗ್ಗೆ ಚರ್ಚೆ ಮಾಡಿದ್ರು.
ಕುರ್ಚಿ ತೊಂಬಲ್ಲಿ.
ಆ ನಮ್ ದೇವ್ರು ಯಾವ?
ಸುಮ್ ಕೊಡಲೆ.
ನಮ್ ದೇವ್ರು ಹೆಣ್ಮಕ್ಳು ಕೂದ್ಲ ಕೇಳಾಕತ್ತಾವ ಅಲ್ಲ, ಹೆಣ್ಮಕ್ಳು ಕೂದ್ಲಿರ್ತಾವಲ್ಲ, ತಲಿ ಬೋಳ ಕೊಟ್ಟು ಬರಕ್ ಹೊಕ್ಕಾರಲ್ಲಿ.
ತಮ್ಮೆ ಅರೆ ಕುರ್ಚಿ ತಮ್ಮಂದು ಕುರ್ಚಿ
ಎಲ್ಲೆ ಎಲ್ಲಿ ಹೊಕ್ಕಿರಿ?
ಹೋಗ್ಲೇ
ಆ ತಿರುಪತಿಗೆ ಹೋಗಿರೇನ? ಹೋದವ್ರ ಕೈ ಹತ್ತಿರ ನೋಡೋಣ. ನಮ್ಮ ಆಲ್ಮೇಲ್ದಾಗ ಒಂದ್ ದೇವ್ರ ಐತಿ, ಗಾಲಿಬ್ ಸಾಹೇಬ ಪ್ರಭು ವಾಲಿಕರ. ಆ ಗಾಲಿಬ್ ಸಾಹೇಬ್ ಬರೇ ಜನರನ್ನ ಏನ್ ಬೇಡ್ತಾನಂತ ಕೇಳಿದ್ರ ಮರಿ ಬೇಡ್ತಾನ, ಕುರಿ ಮರಿ. ತಪ್ಪಂತ ಹೇಳಲ್ಲ ನಾನು, ಅವನ್ ಕೊಡ್ಬೇಡ್ರಿ, ನಿಮ್ಮ ಸಣ್ಣ ಹುಡುಗರನ್ನ ಕೇಳ್ಬೇಕಲ್ಲ, ಅದನ್ನ ಕೇಳಿದ್ರ ಅದನ್ನ ಕೊಟ್ಟು ಬರ್ರಿ ನೋಡೋಣ. ಆ ಅದಕ್ಕ ಇಲ್ಲಿ ಹೇಳ್ತಾ ಇದ್ದಾರೆ, ದೇವ್ರಂದ್ರೆ ಯಾರಂತ ಕೇಳಿದ್ರೆ ಅಸುರ ಮಾಲೆಗಳಿಲ್ಲ. ನಾನು ಹೇಳಂಗಿಲ್ಲ ಇದನ್ನ, ಯಾರು ಹೇಳ್ತಾರ? ಅಂಬಿಗರ ಚೌಡಯ್ಯನವ್ರು ಹೇಳ್ತಾರ, ದೇವ್ರಂದ್ರ ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಋಷಿಯ ಮಗಳೊಡನ ಒಡನೆ ಇದ್ದಾತನಲ್ಲ, ಆ ಯಶವ ಸಂಸಾರದಲ್ಲಿ ಬಿದ್ದಾತನಲ್ಲ. ಆ ಯಾರಂತ ಕೇಳಿದ್ರ ಆ ಈ ಸಂಸಾರವನ್ನ ದಾಟಿ ಆ ಕಡೆ ನಿಂತವನೇ ನಿಜವಾದ ದೇವರು ಅನ್ನುವಂತ ಮಾತನ್ನ ಅಂಬಿಗರ ಚೌಡಯ್ಯನವರು ಹೇಳ್ಕೊಂಡು ಬರ್ತಾರೆ ತಮ್ಮ ವಚನದಲ್ಲಿ. ಅಡವಿಯೊಳಗಡಸುವಡೆ ಸಿಡಿಗಂಟಿ ತಾನಲ್ಲ, ಮಡುವಿನೊಳಗರಸುವಡೆ ಮತ್ಸ್ಯ ಮಂಡುಕನಲ್ಲ, ಒಡಲ ದಂಡಿಸುವಡೆ ಕೊಡುವ ಕೂಲಿಗನಲ್ಲ ಅಥವಾ ಕೊಡುವ ಸಾಲಿಗನಲ್ಲ, ಅಷ್ಟ ತನುವಿನೊಳಗುದಗಿರುವ ಲಿಂಗವ ದಿಷ್ಟಿಸಿ ಕಂಡನಂಬಿಗರ ಚೌಡಯ್ಯ ಅಂತ ಹೇಳ್ಬೇಕಾದ್ರೆ ದೇವರನ್ನು ಯಾವ್ದಾರ ಒಂದು ಮಠದಾಗಾಗ್ಲಿ, ದರ್ಗಾದಾಗಾಗ್ಲಿ, ಅಥವಾ ಕುರಿ ಕೊಟ್ಟಾಗ್ಲಿ, ಕೂದ್ಲಾ ಕೊಟ್ಟಾಗ್ಲಿ, ಆ ನೋಡ್ರಿ, ಇದು ಯಾವ್ದು ಕೂದ್ಲಾ ಬೇಡ್ತಾನ ತಿರುಪತಿ ತಿಮ್ಮಪ್ಪ ಅಂತ ಕೇಳಿದ್ರೆ ಕುತ್ತಿಗೆ ಯಾಕೆ ಬೇಡಲಿಲ್ಲ?
ತಮ್ಮೆ ತೊಂಬೋಗು
ಕುತ್ತಿಗೆ ಬೇಡಿದ್ರೆ ಯಾರು ಹೊಕ್ಕಿದ್ದಿಲ್ಲ ಅಲ್ಲಿ, ಹೌದಲ್ರಿ?
ಆ ತೊಂಬ
ಕುತ್ತಿಗೆ ಬೇಡಂಗಿಲ್ಲ ನೋಡ್ರಿ, ಕೂದ್ಲಾ ಬೇಡ್ತಾನ, ಅವನ್ ತಗೊಂತಾರ ಕೂದ್ಲಾನ್ ತಗೊಂಡ್ ಮತ್ ವೀಕ್ ಮಾಡಿ ಯಾರ್ ತಲಿ ಬೋಡ್ಸ್ಕೊಂಡು ಸಣ್ಣ ಕೂದ್ಲಿರ್ತಾವಲ್ಲ ಅದಕ್ಕೆ ಜೋಡ್ಸಾಕ್ ಮತ್ ಮಾರಾಟ ಮಾಡ್ತಾರ.
ತೊಂಬ ಹೊಡಿತಾ
ಅದು ಒಂದ್ ಬಿಸ್ನೆಸ್. ಯಾಕೆ ಹೇಳ್ತೀನಿ ತಾಯಂದ್ರ ಅಂತ ಕೇಳಿದ್ರೆ, ನಮ್ ತಾಯಂದಿರ ಮೊದ್ಲು ಸುಧಾರಣೆ ಆಗ್ಬೇಕು. ಅಡಿಗೆ ಮನೆ ಶುದ್ಧ ಇತ್ತಂತ ಕೇಳಿದ್ರೆ ಪಡ್ಸಾಲಾಗ ಬೆಳಕ್ ಬರ್ತದೆ. ಗಂಡ್ಮಕ್ಳು ಎಲ್ಲಾ ಮಾತ್ ಕೇಳುದು ಯಾರ್ದು ಅಂತ ಕೇಳಿದ್ರೆ
ತಮ್ಮೆ ತಾತೋರು
ಕಪ್ಲೆ.
ನಾ ಹೇಳಂಗಿಲ್ಲ.
ಆ ತಾತೋರು
ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಬುಸ್ನೂರವ್ರೆ ಒಂದ್ ಕೈ ಇರ್ತದೆ, ಕಾಣದ ಕೈ.
ತಡಿ ಓ ಹಿಡ್ತೀನಿ ಓ ಓ ಹಿಡ್ತೀನಿ ಹೋಗು.
ಅದು ಯಾವ್ದು ಅಂತ ಕೇಳಿದ್ರೆ ಮಹಿಳೆ ಕೈ ಅಂತಾರ.
ಏ ಗಾಪಲೆ.
ಮತ್ ಕುರಿ ಕೊಡ್ಬೇಕಾದ್ರು ಏ ಮಗ ಬಾಳ್ ಬೇಡ್ಕೊಂಡ್ ಹುಟ್ಟಿನಿ ಗಾಲಿ ಸ್ವಲ್ಪ ದರ್ಗಾಕ್ ನಾನು ಮರಿ ಮಾಡಿಸ್ತೀನಿ ಅಂತ ಬೇಡ್ಕೊಂಡಿರ್ತಾಳ ಹೆಣ್ಮಗಳು. ಆ ನೋಡ್ರಿ, ಮರಿ ಕೊಟ್ರೆ ದೇವ್ರು ಒಲಿತಾನ? ಸಾಧ್ಯ ಇಲ್ಲ. ಕಾಡವ್ ದೇವ್ರಲ್ಲ, ಬೇಡವ್ ದೇವ್ರಲ್ಲ, ನೀಡವ್ ದೇವ್ರು ಅಂತ ಹೇಳಿದ್ರಲ್ಲ, ನೀಡವ್ ದೇವ್ರು, ನೀರ ನೀಡವ್ ದೇವ್ರು. ಅದಕ್ಕೆ ದಯವಿಟ್ಟು ನಾನು ಹೇಳ್ತೀನಿ, ನೀವು ಯಾವ ದೇವ್ರಿಗೂ ಕುರಿ ಮರಿ ಇವನೇನು ಕೊಡ್ಬ್ಯಾಡ್ರಿ, ಕೂದ್ಲ ಕೊಡ್ಬ್ಯಾಡ್ರಿ, ಕೂದ್ಲ ತಗೊಳವ ದೇವ್ರಲ್ಲ, ಕುರಿ ಮರಿ ಬೇಡವ ದೇವ್ರಲ್ಲ. ಏನ್ ಬೇಡವ ಅಂತ ಕೇಳಿದ್ರೆ ಸರಿದಾರಿಗೆ ನಮ್ಮನ್ನು ಹಚ್ಚುವಂತವ ಮಾತ್ರ ದೇವರು ಅನ್ನುವಂಥದ್ದನ್ನ ಯಾರು ಹೇಳ್ಯಾರ ಅಂತ ಕೇಳಿದ್ರೆ ಅಂಬಿಗರ ಚೌಡಯ್ಯನವರು ಬಹಳ ಸ್ಪಷ್ಟವಾಗಿ ತಮ್ಮ ವಚನದಾಗ ಹೇಳ್ಯಾರ. ಎಲ್ಲಿ ಹೊರಗೆ ಹುಡುಕಾಡಕ್ ಹೋಗ್ಬೇಡ್ರಿ, ನಿನ್ನೊಳಗ ನೀನರಸ್, ನಿನ್ನೊಳಗ ಅಷ್ಟತನುವಿನೊಳಗ ಹುದುಗಿರ್ಪ ಲಿಂಗವ ದಿಷ್ಟಿಸಿಯ ಕಂಡ ನಂಬಿಗರ ಚೌಡಯ್ಯ. ನಮ್ಮ ವಿಠ್ಠಲ ಹೆರೂರವ್ರು ಇದ್ದಾಗ ಬಹುಶಃ ನನಗ ಅವ್ರಿಗೆ ಬಹಳ ವಾದಾಗಿತ್ತು ಒಂದು ವಿಷಯದಾಗ, ಬಹುಶಃ ಎಲ್ಲರಿಗೂ ಗೊತ್ತೈತಿ. ಸಿಕ್ಕಾಪಟ್ಟಿ ಎಷ್ಟು ವಾದ ಆಯ್ತು ಅಂತ ಕೇಳಿದ್ರೆ ಸಿಂದಗಿ ಕಣಮೇಶ್ವರ ಶರಣಪ್ಪ ಅವರು ಅವರ ತಂದೆಯವರ ವೇದಿಕೆ ಮೇಲೆ ನಿಮ್ಮ ಸಮಾಜದ ಗುರುಗಳು ಗಂಗಾ ಯಾರವರು ಶಾಂತ ಗಂಗಾಧರ ಸ್ವಾಮಿಗಳು ಅಳಾಕತ್ತಿದ್ರು. ನಾ ಬಿಜಾಪುರ ಕಾರ್ಯಕ್ರಮದಿಂದ ಲೇಟ್ ಆಗಿ ಬಂದೆ. ಯಾಕ್ರಿ ಕಣ್ಣಾಗ ನೀರ್ ಬಂದವಲ್ಲ ಅಪ್ಪಗಳು ಅಂತ ಕೇಳಿದ್ರೆ ವಿಠ್ಠಲ ಹೆರೂರವ್ರು ಏನ್ ಹೇಳಾಕತ್ತಾರ ಅಂತ ಕೇಳಿದ್ರೆ ಅಂಬಿಗರ ಚೌಡಯ್ಯನವ್ರ ಲಿಂಗನ ಕಟ್ಟಿಲ್ರಿ ಅಂತ ಹೇಳ್ಬಿಟ್ಟಾರಿ. ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ತಾಯಿ ನಿಮ್ಮ ನಿಮ್ಮ ಹೆಂಡತಿ ಅನ್ನಕ ಅದಕ್ಕೊಂದು ಸಿಂಬಲ್ ಏನು ಅಂತ ಕೇಳಿದ್ರೆ ಆಕಿ ತಾಳಿ ಕಟ್ಕೊಂಡಾಳ ಅಂತ ಕೇಳಿದ್ರೆ ಆಕಿ ನಿನ್ನ ಹೆಂಡತಿ ನಿನ್ನ ಗುರ್ತೇನು? ತಾಳಿ, ಹೌದಲ್ಲ? ಆಕಿ ಪತಿವ್ರತ ಅದಾಳ ಅಂತ ಕೇಳಿದ್ರೆ ಕುಂಕುಮ, ಇವೆಲ್ಲ ಮುತ್ತೈದೆಯ ಲಕ್ಷಣ. ಹಂಗ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಈ ಜಾತೀಯತೆಯನ್ನು ಹೋಗ್ಲಾಡಿಸ್ಲಿಕ್ಕೆ all are equal in the kingdom of God, ಇವ ನಾರವ ಇವ ನಾರವ ಇವ ನಾರವ ಎಂದರಿಸದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆ ಮಗ ಎಂದೆನಿಸಯ್ಯ ಅಂತ ಹೇಳಿ ಹೇಳಿ ಎಲ್ಲರನ್ನ ಶಿವತತ್ವಕ್ಕೊಯ್ದರು, ಶಿವನನ್ನ ಮಾಡಿದವರು. ಅನ್ ಟು this last, ಕಟ್ಟ ಕಡೆಯವನನ್ನ ಮೊಟ್ಟ ಮೊದಲಿಗನನ್ನಾಗಿ ಮಾಡಿದವ್ರು ಯಾರಾದ್ರೂ ಇದ್ರೆ ಬಸವಣ್ಣವರು. ಇಲ್ಲಂದ್ರೆ ನಾವು ಎಲ್ಲೋ ಇರ್ತಿದ್ವಿ, ನಾವು ಎಲ್ಲೋ ಇರ್ತಿದ್ವಿ. ಆ ಮಾಲಿಕೆಯಲ್ಲಿ ಅಂಬಿಗರ ಚೌಡನವರು ಅಷ್ಟ ಪುಟ್ಟಚಂಡನಂತ ವಚನ ಹೇಳಿದ್ರು ಅಂತ ಕೇಳಿದ್ರೆ ಯಾರೀ ಸಮಾಜದಲ್ಲಿ ತುಳಿತಕ್ಕೊಳಗಾಗ್ಯಾರಲ್ಲ, ಮಡಿವಾಳಪ್ಪ ತುಳಿತಕ್ಕೊಳಗಾದ. ಅದಕ್ಕೆ ಅವನ ಹಾಡುಗಳು ಹೆಂಗ್ ಬಂದು ಅಂತ ಕೇಳಿದ್ರೆ ಬೆಂಕಿಯ ಉಂಡಿಗಳಂತೆ ಬಂದು, ಬೆಂಕಿ ಉಂಡಿಗಳಂತೆ ಬಂದು. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಕೇಳಿದ್ರೆ ಈ ಸಮಾಜದಲ್ಲಿ ಆ ಬಿದ್ದವ್ರ ಮುಂದೆ ಎದ್ದು ನಿಲ್ಬೇಕು ನಾವು, ಅದು ಜೀವನ ಅನ್ನುವಂಥದ್ದನ್ನು ಮಾತು ಹೇಳ್ತಾರೆ. ಅದಕ್ಕೆ ನಾನು ಹೇಳೋದೇನಂತ ಕೇಳಿದ್ರೆ ಬಿದ್ದಿದ್ದು ಏಳಬೇಕು ಅಂತ ಕೇಳಿದ್ರೆ ಹೆಂಗ? ಯಾರು ಎಬ್ಸವ್ರಿಲ್ಲ, ಆ ಯಾರು ಎಬ್ಸವ್ರಿಲ್ಲ. ಹೆಂಗ ಹೇಳ್ಬೇಕಂತ ಕೇಳಿದ್ರೆ ಅದಕ್ಕೆ ಶಿಕ್ಷಣ ಅನ್ನುವಂತ ಗೊಬ್ಬರವನ್ನು ಕೊಡ್ಬೇಕು. ಅವರ ತಾಯಂದ್ರ ನಿಮ್ ಮಕ್ಕಳನ್ನ ಎದಕ್ ಕಳಿಸ್ತೀರಿ? ಕೂಲಿ ಬಾಳ ಐತಿ, ಹತ್ತಿ ಬಿಡಿಸು ನಡಿ, ಒಂದ್ ಹತ್ತು ಕೆಜಿ ಹತ್ತಿ ಬಿಡಿಸಿ ಅಂದ್ರೆ ಏನ್ ಮಾಡವ್ ನೀನು? ಅಲ್ಲ, ಮೆಣಸಿನ್ಕಾಯಿ ಹರಿಯಾಕ? ಹಾ, ಒಬ್ಬ ಒಬ್ಬ ಸರ್ ಹೊಡ್ಯಾಕತ್ತಿದ್ರಂತ ಸಾಲ್ಯಾಗ, ನಿಮಗ್ ಹೇಳ್ತೇನೆ, ಸಾಲ್ಯಾಗ ಹೊಡ್ಯಾಕತ್ತಿದ್ರಂತ. ಸಾಲ್ಯಾಗ ಹೊಡೆಯ ಮುಂದೆ ಏನಾಯ್ತು ಅಂತ ಕೇಳಿದ್ರೆ ಅವ್ರ ಅಪ್ಪ ಹೋದ ಸಾಲಿಗೆ, ಬುಸ್ನೂರವ್ರ. ಅವ್ರ ಅಪ್ಪ ಹೋದ ಕೂಡ್ಲೆ, ಏ ಯಾಕೆ ಹೊಡಿತೀರಿ ನಮ್ಮ ಮಗನ ಅಂತ ಕೇಳಿದ.
ಯಾಕೆ ಹೊಡಿತೀರಿ ಅಂದ್ಬಿಡ್ಲಿ, ಇವ ಯಾವಾಗ ನಮ್ ಸಾಲಿಗೆ ತಿಳಿದಾಗ ಬರ್ತಾನ, ಅದಕ್ ಹೊಡ್ಯಾಕತ್ತೀನಿ ಅಂತಂದ. ಅಂದ್ಬಿಡ್ಲಿ ಹಂಗಾರ ಇನ್ನೊಂದ್ ಎರಡು ಹೆಟ್ಟು ಹೊಡ್ರಿ ಅಂತಂದ. ಮಾಸ್ತರ್ ಹೊಡೆದ. ಹೊಡೆದ ಬಳಿಕ ಆಫೀಸ್ ರೂಮಿಗೆ ಅವ್ರ ಅಪ್ಪ ಹೋದ. ಮಾಸ್ತರ್ ಹತ್ರ, ಹೆಡ್ ಮಾಸ್ಟರ್ ಹತ್ರ ಹೋದ. ಅಲ್ರಿ, ಎಲ್ಲಾರು ಮಕ್ಕಳನ್ನ ಹೊಡ್ಯಾಕ ಹೆದರ್ತಾರ, ನೀವು ಬಾಳ್ ಚಂದ ಹೊಡ್ಯಾಕತ್ತಿದ್ರಲ್ಲ ಅಂತಂದ. ಬಾಳ್ ಚಂದ ಹೊಡ್ಯಾಕತ್ತೀರಲ್ಲ ಅಂತಂದ. ಇಲ್ಲ, ಅವ ಹಗಲೆಲ್ಲ ಸಾಲಿ ತಪ್ಪಿಸ್ತಾನ, ಸಾಲಿಗೆ ಸರಿಯಾಗಿ ಬರಂಗಿಲ್ಲ, ಅದಕ್ ಹೊಡ್ಯಾಕತ್ತೀನಿ ನಾನು ಅಂತ ಮಾಸ್ತರ್ ಹೇಳಿದ. ಮಾಸ್ತರ್ ಹೇಳಿದ ಬಳಿಕ ಯಾಕೆ ಸಾಲಿ ತಪ್ಪಿಸ್ತಾನ ಅಂತ ಕೇಳಿದ್ರ ಅವ್ರ ಅಪ್ಪ ಹೇಳ್ದ, ದಿವ್ಸ ಸಾಲಿಗೆ ಕಳಿಸ್ ಅಂತ ಹೇಳಿದಾಗ ಅವ್ರ ಅಪ್ಪಗೆ ಹೇಳ್ತಾನ ಉತ್ತರ, ಮಾಸ್ತರ್ಗೆ ಹೇಳ್ತಾನ ಅವ್ರ ಅಪ್ಪ. ಏನ್ ಹೇಳಿದ ಅಂತ ಕೇಳಿದ್ರೆ, ದಿವ್ಸ ಅವ್ರ ಒಂಬತ್ತು ಗಂಟೆ ಬಿಸಿ ರೊಟ್ಟಿ ಮಾಡಿರ್ತಾಳ್ರಿ, ಅನ್ನ ಮಾಡಿರ್ತಾಳ, ಪಲ್ಯ ಮಾಡಿರ್ತಾಳ, ಸಾರು ಮಾಡಿರ್ತಾಳ. ಆ ಎಲ್ಲಾ ಊಟ ಮಾಡಿ ಎಮ್ಮಿ ಬಿಟ್ಕೊಂಡು ಹೊಲಕ್ ಹೋಗ್ಲಿ ಅಂತ ಕೇಳಿದ್ರಿ, ಇವತ್ತವ ಪಾಟಿ ಚೀಲ ತಗೊಂಡು ಸಾಲಿಗೆ ಬಂದಾನ್ರಿ ಮಾಸ್ತರ್, ಅದಕ್ಕೆ ಬೇಸಂಗ ಹೊಡ್ರಿ ಅಂದಂತವ. ಅರ್ಥ ಆಗಿರ್ಬೇಕಲ್ ನಿಮಗ್ ನಮ್ ಪರಿಸ್ಥಿತಿ ಎಲ್ಲಿಗೆ ಬಂದತಿ ಅಂತ ಕೇಳಿದ್ರ, ಅಲ್ರಿ ಅಂಬೇಡ್ಕರ್ ಗ್ವಾದ್ಲ್ಯಾಗ ಕುಂತ ಓದಿದ್ರಿ, ಗ್ವಾದ್ಲ್ಯಾಗ ಕುಂತಿ ದೇಶದ ಹಣೆ ಓದಿ ಹಣೆ ಬರ ಬರ್ದ್ರು. ಅಬ್ರಾಹಿಂ ಲಿಂಕನ್ ರಸ್ತೆ ದಾರಿಯ ದೀಪದ ಕೆಳಗಡೆ ಕುಂತೋದೆ ಏನಂತ ಕೇಳಿದ್ರೆ ಡೆಮಾಕ್ರಸಿಯನ್ನ ಅಮೆರಿಕದಲ್ಲಿ ತೆಗೆದುಕೊಂಡು ಬಂದ್ರು. ಅದಕ್ಕೆ ಇವತ್ ನಾವು ಎಷ್ಟು ವ್ಯವಸ್ಥೆ, ಇವತ್ತು ಬುಸ್ನೂರವ್ರು ಒಂದ್ ಒಳ್ಳೆ ಕೆಲಸವನ್ನ ಈ ಸಮಾಜಕ್ಕೆ ಮಾಡ್ಯಾರ. ಯಾವುದು ಗುರು ತಳವಾರ್ ಅವ್ರು ಹೇಳಿದ್ರಲ್ಲ, ಏನದು ಎಸ್ ಟಿ ಒಂದು ಸರ್ಟಿಫಿಕೇಟ್ ಅನ್ನು ಕೊಡುವಂತದ್ದನ್ನ. ಸರ್ಟಿಫಿಕೇಟ್ ನಿಂದ ನೀವು ದೊಡ್ಡ ಆಗ್ಬೇಡ್ರಿ, ಅದು ಬೇಕು ಅವಶ್ಯಕತೆ, ಅದ್ ಬೇಡ ಅನ್ನಂಗಿಲ್ಲ. ನಿಮ್ದೊಂದು ಸರ್ಟಿಫಿಕೇಟ್ ಇದೆ, ಎಲ್ಲಿದೆ ಅಂತ ಕೇಳಿದ್ರೆ ಇಲ್ಲಿ ತಲೆಯಾಗಿದೆ. ಆ ಸರ್ಟಿಫಿಕೇಟ್ ದೊಡ್ಡದಾಗಬೇಕು ಅಂದ್ರೆ ಈ ಜಗತ್ತೇ ನಿಮ್ಮನ್ನ ಗುರುತಿಸ್ತದೆ. ಬಹುಶಃ ಈ ದೇಶವನ್ನ ಆಳಿದಂತ ರಾಷ್ಟ್ರಪತಿ ಪ್ರ ಮಾಜಿ ರಾಷ್ಟ್ರಪತಿಗಳಾದಂತ ಯಾರು, ರಾಮನಾಥ್ ಕೋವಿಂದ್ ಅವರನ್ನ ನೀವು ನೆನೆಸ್ಬೇಕು. ಯಾವ ಸಮಾಜದವ್ರವ್ರು? ಯಾವ ಸಮಾಜ? ಕೋಳಿ ಸಮಾಜ. ನೋಡ್ರಿ, ಈ ಸಮಾಜವನ್ನ ನೆನ್ಸ್ಕೊಂಡು ಬೇರೆ ಬೇರೆ ಹೆಸರಿಂದ ಕರೀತಾರ. ಆದ್ರೆ ಏನು ಅಂತ ಕೇಳಿದ್ರೆ ಯಾವುದೇ ಹೆಸರಿನಿಂದ ಕರ್ಲಿ, ಸಾಧನೆಯಿಂದ ಅವರನ್ನು ಗುರುತಿಸಂಗ ಆಗ್ಬೇಕ ಹೊರತು ಜಾತಿಯಿಂದ ಗುರುತಿಸಂಗ ಆಗ್ಬಾರ್ದು, ಜಾತಿಯಿಂದ ಗುರುತಿಸಂಗ ಆಗ್ಬಾರ್ದು. ಅಂಬಿಗರು ಅಂತ ಕೇಳಿದ್ರೆ ಒಂದು ದಡದಿಂದ ಮತ್ತೊಂದು ದಡಕ್ಕೆ ಸೇರಿಸುವಂತವ ಅಂಬಿಗನ ಅಂತ ಕರೀತಾರಲ್ಲ, ಹಂಗ ಈ ಸಮಾಜವನ್ನ ಒಂದು ದಡದಿಂದ ಮತ್ತೊಂದು ದಡಕ್ಕೆ ಒಯ್ಯುವಂತ ಶಕ್ತಿ ಎಲ್ಲಿದೆ ಅಂತ ಕೇಳಿದ್ರೆ ಅಂಬಿಗರ ಸಮಾಜದಲ್ಲಿದೆ ಅನ್ನುವಂಥದ್ದನ್ನ ನಾವು ತಿಳ್ಕೊಬೇಕು. ಅದಕ್ಕ ಬಹಳ ಕಷ್ಟಪಟ್ಟು ಮೇಲೆ ಬಂದಂತ ಸಮಾಜ ಯಾವ್ದಾದ್ರು ಸಹ ನಮ್ಮಲ್ಲಿ ಇದ್ರೆ ಅದು ಯಾವ್ದಂತ ಕೇಳಿದ್ರೆ ಕೋಳಿ ಸಮಾಜ. ಕಾಯಕ ಜೀವಿಗಳು, ಆ ಕಷ್ಟಪಟ್ಟು ದುಡಿಯುವಂತವ್ರು, ಗಾರೆ ಗಚ್ಚು ಕೆಲಸದಿಂದ ಹಿಡ್ಕೊಂಡು ಎಲ್ಲವನ್ನು ಮಾಡುವಂತ ಸಮಾಜ ಯಾವ್ದಾದ್ರು ಇದ್ರೆ ಅದು ಅಂಬಿಗರ ಸಮಾಜ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಅದಕ್ಕೆ ಹೆಣ್ಮಕ್ಳ ಬಗ್ಗೆ ಬಹಳ ಚಂದ ಹೇಳ್ತಾರೆ. ನಿಮ್ ಬಗ್ಗೆ ಅಂಬಿಗರ ಚೌಡಯ್ಯನವ್ರು ಹೇಳ್ತಾರೆ, ಮಲೆ ಮೂಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಶ ಬಂದರೆ ಗಂಡೆಂಬರು, ಒಳಗೆ ಸುಳಿವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತೇಳಿ ಅಂಬಿಗರ ಚೌಡಯ್ಯನವ್ರು ಹೇಳ್ತಾರ. ಇದೇ ಮಾತನ್ನು ಜೇಡರ ದಾಸಿಮಾರ್ಯರು ಹೇಳ್ತಾರೆ. ಹೆಣ್ಣನು ಕೂಡ ಗಂಡಿನಷ್ಟೇ ಸಮಾನಳದಾಳ, ಅವಳಿಗೂ ಕೂಡ ಒಂದು ವ್ಯಕ್ತಿತ್ವ ಅನ್ನುವಂಥದ್ದಿದೆ ಅನ್ನುವಂಥದ್ದನ್ನ ತುಳಿತಕ್ಕೊಳಗಾಗಿರ್ತಕ್ಕಂಥ, ಶೋಷಣೆಗೊಳಗಾಗಿರ್ತಕ್ಕಂಥ ಹೆಣ್ಣನ್ನ ಎತ್ತಿ ಹಿಡಿದಂತವ್ರು ಯಾರಾದ್ರೂ ಇದ್ರೆ ಅವರು ಅಂಬಿಗರ ಚೌಡಯ್ಯನವರು, ಅಂಬಿಗರ ಚೌಡಯ್ಯನವರು ಅನ್ನುವಂಥದ್ದನ್ನ ತಿಳ್ಕೊಬೇಕು. ಬಹುಶಃ ಬಹಳ ಅದ್ಭುತವಾದಂತ ಕಾರ್ಯಕ್ರಮವನ್ನ ಚೌಡಯ್ಯನವ್ರ ಬಗ್ಗೆ ಹೇಳಿರಿ. ಚೌಡಯ್ಯನವ್ರು ಅಂದ್ರೆ ಅಂಬಿಗರಿಗೆ ಮಾತ್ರ ಸೀಮಿತ, ಬಸವಣ್ಣವ್ರಂದ್ರೆ ಲಿಂಗಾಯತರಿಗೆ ಮಾತ್ರ ಸೀಮಿತ, ಯೇಸು ಕ್ರಿಸ್ತ ಅಂತ ಕೇಳಿದ್ರೆ ಕ್ರೈಸ್ತರಿಗೆ ಸೀಮಿತ, ಮೊಹಮ್ಮದ್ ಪೈಗಂಬರ್ ಅಂತ ಕೇಳಿದ್ರೆ ಮುಸಲ್ಮಾನರಿಗೆ ಸೀಮಿತ. ಹಿಂಗ ನಾವ್ ಯಾರು ಮಾಡಬಾರ್ದು. ನಮಗೆ ಇಡೀ ಮಾನವ ಜನಾಂಗಕ್ಕೆ ನೀರು, ಗಾಳಿ, ಬೆಳಕು ಎಷ್ಟು ಅವಶ್ಯಕತೆಯೋ ಹಂಗ ಶರಣರ ವಿಚಾರ ಇಡೀ ಮಾನವ ಜನಾಂಗಕ್ಕೆ ಹೆಂಗಂತ ಕೇಳಿದ್ರೆ ನೀರು, ಗಾಳಿ, ಬೆಳಕು ಇದ್ದಂಗೆ. ಅವ್ರು ಯಾವಾಗ್ಲೂ ಹೆಂಗಂತ ಕೇಳಿದ್ರೆ ಇವು ಪಂಚಭೂತಗಳಿದ್ದ ಹಂಗೆ. ಇವತ್ತವ್ರನ್ನ ಯಾಕೆ ನಾವು ಒಂಬೈನೂರ ಐದನೇ ಜಯಂತಿ ಉತ್ಸವ ಮಾಡಾಕತ್ತೀವಿ, ಯಾಕೆ ನೆನ್ಸಾಕತ್ತೀವಿ ಅಂತ ಕೇಳಿದ್ರೆ ನಾನು ನಿಮ್ಗೊಂದ್ ಮಾತು ಕೇಳ್ತೇನೆ. ನಿಮ್ಮ ಅಪ್ಪನ ಹೆಸರೇನು ಅಂತ ಕೇಳ್ತೀನಿ. ಎಲ್ಲರಿಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ನಾವು ನಾವು ನಮ್ ನಮ್ಮ ತಂದೆ ಹೆಸರನ್ನ ನೆನ್ಸ್ಕೊಂತೇವಿ ಅಲ್ಲ, ನಿಮ್ಮ ಅಪ್ಪನ ಅಪ್ಪನ ಹೆಸರೇನು ಅಂತ ಕೇಳ್ತೇನೆ, ಅದು ಗೊತ್ತೈತಿ. ಅವರಪ್ಪನ ಹೆಸರೇನು ಅಂತ ಕೇಳ್ತೇನೆ, ತಡ್ರಿ ಸ್ವಲ್ಪ ನೋಡ್ಕೊಂಡ್ ಬರ್ತೀವಿ ಅಂತೀರಿ. ಅವರಪ್ಪನ ಹೆಸರನ್ನು ಏನು ಅಂತ ಕೇಳಿದ್ರೆ ಹೇಳ್ತೀರಿ, ಹೆಳವರ ಕಡೆ ನೋಡ್ಕೊಂಡ್ ಬರ್ತೀವಿ ತಡ್ರಿ ಅಂತೀವಿ. ನೋಡ್ರಿ, ನಮ್ಮನ್ನ ಹಡೆದಂತ ನಮ್ಮ ವಂಶಜರಾದಂತ ತಂದೆ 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 ಅವನ ಹೆಸರು ಗೊತ್ತಿಲ್ಲ. ಇವತ್ತು ನಾವು ಒಂಬೈನೂರ ಐವತ್ತೈದು ವರ್ಷಗಳ ಹಿಂದೆ ಆಗಿ ಹೋಗಿರ್ತಕ್ಕಂತ ಅಂಬಿಗರ ಚೌಡಯ್ಯನವ್ರು ನೆನೆಸ್ಕೊಂತೀವಿ, ಕ್ರಿಸ್ತಶಕ ಪೂರ್ವದಲ್ಲಿ ಆಗಿ ಹೋಗಿರ್ತಕ್ಕಂಥ ಬುದ್ಧನನ್ನ ನೆನೆಸ್ಕೊಂತೀವಿ, ಮಹಾವೀರನನ್ನ ನೆನೆಸ್ಕೊಂತೀವಿ. ಯಾಕೆ ನೆನೆಸ್ಕೊಂತೀವಿ ಅಂತ ಕೇಳಿದ್ರೆ ಅವರು ತಮಗಾಗಿ ಬರ್ಲಿಲ್ಲ. ಯಾರಿಗ್ ಬಂತ ಕೇಳಿದ್ರೆ ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಹರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದ ಇಪ್ಪರು, ಮುಕ್ತಿಯಂತೆ ಹೋಗುವರು ನೋಡಯ್ಯ, ಉರ್ಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ನಿಮ್ಮ ಶರಣರು ಅಂತ ಹೇಳ್ತಾರೆ. ಹಂಗ ಬಹುಶಃ ಈ ನಾಡಿಗೆ ಬಂದಂತ ಶರಣರಲ್ಲಿ ಯಾರಂತ ಕೇಳಿದ್ರೆ ಚೌಡದಾನ್ಪುರದ ಹೇಳಿದ್ರಲ್ಲ, ಚೌಡಯ್ಯನವರು ದಾನ ಮಾಡಿ ಕೊಟ್ಟು ಆ ಹೇಳ್ತಾರಲ್ಲ, ಆ ಮಲ್ಲಿಗೆ ಇರುವಾಗ ಮುಳ್ಳ್ಯಾಕ ಮುಡಿಯೂತಿ, ಕಲ್ಯಾಣದಾಗ ಬಸವಣ್ಣ ಇರುವಾಗ ಕಲ್ಗ್ಯಾಕ ಕೈ ಮುಗಿಯುತಿ ಅಂತ ಹೇಳಿ ಎಲ್ಲಾ ಶರಣರು ಕಲ್ಯಾಣಕ್ಕೆ ಹೋದ್ರು. ಆ ಮಾಲಿಕೆಯಲ್ಲಿ ಆ ಶಿವಪುರವನ್ನು ದಾನಗೈದು ಚೌಡದಾನಪುರ ಅಂತ ಹೇಳಿ ಆ ಹೆಸರು ಬಂತು. ಇವತ್ತಿಗೂ ಆ ತುಂಗಭದ್ರಾ ನದಿ ದಂಡೆ ಮೇಲೆ ಆ ಶಿವ ಶಿವಪುರ ಇದೆ, ದೇವಾಲಯಗಳದಾವ. ನಾನು ಹೋಗಿ ನೋಡಿ ಬಂದಿದ್ದೇನೆ. ಬಹಳ ಸುಂದರವಾದಂತ ದೇವಾಲಯ ಇದೆ. ನಿಮ್ ಮನೆಯೊಳಗೆ ಯಾರ ಫೋಟೋ ಇರ್ಬೇಕಂತ ಕೇಳಿದ್ರೆ ಯಾರ್ಯಾರ್ದಾರ ಫೋಟೋ ಇರಬಾರ್ದು. ಸಿನಿಮಾ ನಟಿ ನಟಿಯರು ನಮ್ಗೆ ಆದರ್ಶ ಅಲ್ಲ. ನಿಮ್ಮ ಸಮಾಜದವರೇ ಆದಂತ ಯಾರು ನಾ ಬರೋ ಮಠ ಅವರೊಂದು ಅವರೊಂದು ಒಂದು ಒಂದು ಡೈಲಾಗ್ ಹೇಳ್ಯಾರಲ್ಲ, ಏನದು ಗುರು ಅವ್ರ, ನಾ ಬರೋ ಮಠ ನಿಮ್ ಬೇರೆ ಹವಾ, ನಾ ಬಂದ್ ಬಳಿಕ ನಂದೇ ಹವಾ ಅಂತ ಹೇಳ್ತಲ್ಲ ಯಾರು? ಕಿಚ್ಚ ಸುದೀಪ್. ಹಂಗ ನಿಮ್ಮ ಸಮಾಜ ಆಯ್ತು ಅಂತ ಕೇಳಿದ್ರಿ ಈ ಸಮಾಜದಾಗ ಎದ್ ನಿಲ್ತೀರಿ ನೋಡು. ಹೌದಲ್ಲ, ನನಗೆ ಹೇಳಾಕ್ ಬರಾಕಿಲ್ಲ, ಆದ್ರೆ ನಾ ಹೇಳಾಕತ್ತಿದ್ದೇನೆ. ಆ ಆ ಈಗ ನಿಮ್ಮ ಹವಾ ಹೆಚ್ಚಾಗ್ಬೇಕು. ಹೆಂಗ್ ಹೆಚ್ಚಾಗ್ಬೇಕಂತ ಕೇಳಿದ್ರೆ ಓದಿನಿಂದ. ನೀವು ಡಿ ಸಿ ಆಗ್ಬೇಕು, ನೀವು ನಿಮ್ಮ ಮಕ್ಳು ಎಸ್ ಪಿ ಆಗ್ಬೇಕು, ನಿಮ್ ಮಗ ಕೆ ಎಫ್ ಎಸ್ ಆಗ್ಬೇಕು, I F S ಆಗ್ಬೇಕು, ಕೆ ಇ ಎಸ್ ಆಗ್ಬೇಕು. ಹಂಗ ಆಗ್ಬೇಕಂದ್ರ ಮಂತ್ರಕ್ ಮಾವಿನಕಾಯಿ ಉದುರ್ತತೇನ್ರಿ?
ಬಾ.
ಇಲ್ಲ. ಯಾವನೋ ಒಬ್ಬವ ಬಿಜಾಪುರದಿಂದ ಗದಗ ಹೊಂಟಿದ್ನಂತ. ಗದಗ ಹೊಂಟಾಗವ ಕಂಡಕ್ಟರ್ ತಬಲಾ ಬಾರಿಸ್ತಿದ್ನಂತ. ಅವ ಕಂಡಕ್ಟರ್ ಕೇಳಿದ್ನಂತ, ತಾತ ತಕಡಕದಿಂತ ಗದಗಿನ ಟಿಕಿಟ ಪುಕ್ಕಟತ ಅಂತಂದಂತವ. ಅವನು ಕಂಡಕ್ಟರ್ ತಬಲಾ ಕಲ್ತಿದ್ದ, ಪುಕ್ಕಟತ ಅಂದ ಹೆಣ್ಮಕ್ಳು ಮಾತ್ರ ಪುಕ್ಷಟ್ಟಿ ಕೊಡದೈತಿ ಈಗ, ಹೌದಲ್ರಿ ಕಲ್ಲಪ್ಪರ? ಆ ಇವ ಪುಕ್ಷಟ್ಟಿ ಕಲಿದ್ನಲ್ಲ ಅವಾಗ ಅಂದಂತವ, ತಾತೈ ತಕಡಕದಿಂತ ಗದಗಿನ ಟಿಕಿಟ ಪುಕ್ಕಟ ಕೊಡಕ ತಲಿ ಕೆಟ್ಟತ ಅವ ಅಂದಂತ ಕಂಡಕ್ಟರ್. ಹಂಗ ಈ ಜೀವನದಾಗ ಏನು ಪುಕ್ಷಟ್ಟಿ ಸಿಗೋದಿಲ್ಲ. ಪುಕ್ಷಟ್ಟಿ ಬೇಡಬೇಡ್ರಿ, do or die. ನಿಮ್ ಮಕ್ಕಳನ್ನ ನೀವು ಹೊಲಕ್ ಕಳಿಸಿ ಹತ್ತಿ ಬಿಡ್ಸಾಕ್ ಕಳಿಸ್ಬೇಡ್ರಿ, ಮೆಣಸಿನ್ಕಾಯಿ ಹಾಗಾಕ ಕಳಿಸ್ಬೇಡ್ರಿ, ಸೂಟಿ ಇದ್ದಾಗ ಕರ್ಕೊಂಡೋರಿ. ಆದ್ರ ನೀವ್ ಏನ್ ಮಾಡ್ರಿ ಕೇಳಿದ್ರೆ, ಶಾಲೆ ಇದ್ದ ದಿನ ದಿನದಲ್ಲಿ ಮಾತ್ರ ಅವ್ರನ್ನ ಎಲ್ಲಿ ಕಳಿಸ್ಬೇಕಂತ ಕೇಳಿದ್ರೆ ಎಲ್ಲಿ ಕಳಿಸ್ಬೇಕ್ರಿ ತಾಯಂದ್ರ?
ಅಲೇ
ನೀವ್ ಹೇಳ್ರಿ, ಎಲ್ಲಿ ಕಳ್ಸ್ ಮಾತಾಡ್ರಿ, ಪಿ ಬಿಟ್ರಿನ? ಹಾ, ಎಲ್ಲಿ ಕಳಿಸ್ಬೇಕ?
ಸಾಲೆ ರೀ.
ಸಾಲಿಗಲ್ಲ ನೋಡ್, ನೀ ಬಸ್ ಸ್ಟ್ಯಾಂಡ್ ಪಡಿ ಚೀಲ ಇಟ್ಟು ಮತ್ತೆ ಊರ ತಿರ್ಗಾಡಿ ಬಂದಿ ಅಂತೇನೆ.
ಹ್ಞೂ ರೀ.
ಅದಕ್ಕೆ ಹಂಗಾಗ್ಬಾರ್ದು. ಅದಕ್ಕೆ ಎಲ್ಲರೂ ಶಾಲಿಗೆ ಹೋಗ್ರಿ. ಶಾಲಿಗೆ ಹೋಗಿ ಏನಾಗ್ಬೇಕಂತ ಕೇಳಿದ್ರೆ ನೀವು ಏನಾಗ್ಬೇಕು? ಏನಾಗ್ಬೇಕು? ನೀವು ರಾಮನಾಥ್ ಕೋವಿಂದ್ ಅವ್ರಾಗ್ಬೇಕು. ಸಾಧನೆ ಮಾಡಿ ಯಾನೆ ಗುಂದಿ ಮಾಣಿಕಮ್ಮನ ಹಾಗೆ ಆಗ್ಬೇಕು. ನೋಡ್ರಿ, ಎಂತೆಂತ ಸಾಧಕರದಾರ, ಕಿಚ್ಚ ಸುದೀಪರ ಹಾಗೆ ಆಗ್ಬೇಕು. ಆ ಹಂಗಾದಾಗ ಅದಕ್ಕೊಂದು ಜೀವನಕ್ಕೆ ಬೆಲೆ ಅನ್ನುವಂಥದ್ದು ಬರ್ತದ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಬಹುಶಃ ಮಡ್ನಳ್ಳಿ ಒಳಗೆ ಏನು ಮಾಡಿದ್ರು ಬಹಳ ಚಲೋ ಕಾರ್ಯಕ್ರಮವನ್ನ ಮಾಡ್ತೀರಿ. ಮೇಲೆ ಮೇಲೆ ಕಾರ್ಯಕ್ರಮ ನಡೀತದೆ. ನಮ್ಮ ಬಾಬು ಗೌಡ್ರನ್ನೇ ಮೊದಲು ಮಾಡ್ಕೊಂಡು ನಮ್ಮ ವಿಜು ಗೌಡ್ರು, ಅದ್ರ ಜೊತೆಗೆ ಇವತ್ತು ಯುವಕರಾದಂತ ನಮ್ಮ ಕವಿರಾಜ, ನಮ್ಮ ನಂದೂರ್ ಬಸ್ಸು, ಇವರೆಲ್ಲರೂ ಒಂದು ಟೀಮ್ ಇದೆ. ಅದರ ಜೊತೆಯಲ್ಲಿ ನಮ್ಮ ಸಮಾಜದ ರವಿ ಅವರು, ಇನ್ನೂ ಬಹಳ ಮಂದಿ ಯುವಕರದಾರ, ಅವ್ರ ಹೆಸರು ಗೊತ್ತಿಲ್ಲ. ಮತ್ತೆ ಹೆಸರು ರವಿ ಒಬ್ಬ ಹೇಳಿದ್ರೇನ್ರಿ ಮುತ್ತಾರ, ಅವ್ರ ಒಬ್ರ ಕಂಡ್ರ ಅಂದಿರಿ ನೀವು, ಮತ್ತೆ ಉಳ್ದೆಲ್ಲ ಇನ್ಕ್ಲೂಡಿಂಗ್ ಆಫ್ ಆಲ್ ಅಂತ ಹೇಳ್ತಾರಲ್ಲ, ಹಂಗ ಎಲ್ಲಾ ಯುವಕರದ ನಿಮ್ ಹೆಸರು ಗೊತ್ತಿಲ್ಲ ಅಂದ್ರ, ನಾ ಹೇಳಿಲ್ಲ ಅಂತ ಕೇಳಿದ್ರೆ ನೀವು ತಪ್ಪು ತಿಳ್ಕೊಬಾರ್ದು. ಎಲ್ಲಾ ನೀವೇನದಿರಲ್ಲ, ಊರಾಗ ಒಣ ರಾಜಕೀಯ ಮಾಡಬೇಡ್ರಿ. ಅರ್ಥ ಆಯ್ತಲ್ಲ ನಾ ಹೇಳದ? ನೀವು ಬಿಜೆಪಿ ಇರ್ರಿ, ಕಾಂಗ್ರೆಸ್ದಾಗರಿ ಇರ್ರಿ, ಅದು ಇಲ್ಲ ಅಂದ್ರೆ ಎದ್ರಾಗರಿ ಇರ್ರಿ, ಆದ್ರೆ ನೀವು ಇಲೆಕ್ಷನ್ ಮುಗಿದು ಓಟ್ ಹಾಕಿ ಆರಿಸಿ ಬಂದ್ಬಿಡ್ಲಿ ನೀವು ಹೆಂಗಿರ್ಬೇಕಂತ ಕೇಳಿದ್ರೆ ಮಡ್ನಳ್ಳಿ ಗ್ರಾಮಸ್ಥರಾಗಿರ್ಬೇಕು ಹೊರತು ಬಿಜೆಪಿ ಅವರು ಕಾಂಗ್ರೆಸ್ನವರು ಆಗ್ಬ್ಯಾಡ್ರಿ. ಇದು ಒಂದು ನಾನು ಕೈ ಮುಗಿದು ಹೇಳಕ್ ಇಷ್ಟಪಡ್ತೀನಿ. ನಿಮ್ ನಿಮ್ಗೆ ಇಷ್ಟ ಇದ್ದು ಹಾಕ್ರಿ, ಇವತ್ತು ಬುಸ್ನೂರವ್ರಿಗೆ ಹಾಕ್ರಿ, ಇನ್ನೊಬ್ರಿಗೆ ಹಾಕ್ರಿ, ಯಾರಿಗಾರ ಹಾಕ್ರಿ, ಒಟ್ಟು ನಾವು ನಾನು ಅದನ್ನ ಕೇಳಂಗಿಲ್ಲ. ಅದು ರಾಜಕೀಯ ಅನ್ನೋದು ಹಂಗಂತ ಕೇಳಿದ್ರೆ ಒಂದ್ ಚೀಟ್ನಾಗ ಹೆಸಿಗೆ ಕಟ್ಕೊಂಡು ಕಿಸೆದಾಗ ಇಟ್ಕೊಂಡಂಗದ. ಅರ್ಥ ಆಗುತ್ತಲ್ಲ ನಾ ಯಾಕೆ ಇಷ್ಟು ಕಠಿಣವಾಗಿ ಹೇಳಾಕತ್ತೀನಿ ಮಾತು ಅಂತ ಕೇಳಿದ್ರೆ, ನಿಮ್ಗೆ ದಯವಿಟ್ಟು ಹೇಳ್ತೀನಿ, ನಿಮ್ಮ ಮನಸ್ಸುಗಳು ಒಡಿಬಾರ್ದು. ಇವತ್ತು ಹಳ್ಳಿಗಳು ಹಳ್ಳಿಗಳಾಗಿ ಉಳಿದಿಲ್ಲ, ದಯವಿಟ್ಟು ಹೇಳ್ತಾ ಇದ್ದೇನೆ. ಅದಕ್ಕೆ ನೀವು ರಾಜಕೀಯ ಮಾಡ್ರಿ, ಇಲೆಕ್ಷನ್ ಬಂದಾಗ ಮಾಡ್ರಿ, ನಿಮ್ ಗ್ರಾಮ ಪಂಚಾಯತಿ ಇದ್ದಾಗ ಮಾಡ್ಕೊಡ್ರಿ. ಅವು ಮುಗಿದ ಕೂಡ್ಲೆ ಅವ್ರಿಗೆ ಅಧಿಕಾರ ಕೊಟ್ಟಿಲ್ಲ, ನೀವ್ ಏನ್ ಮಾಡ್ಕೊಂಡ್ ನಿಮ್ ಊರಾಗ ಗಟ್ರ ಅದಾವಿಲ್ಲ, ಲೈಟ್ ಅದಾವಿಲ್ಲ, ಬೀದಿ ಲೈಟ್, ಶಾಲಿ ರೂಮ್ ಸರಿ ಅದಾವಿಲ್ಲ, S D M C correct ಐತಿಲ್ಲ, ಅದನ್ನ ನೋಡ್ರಿ. ನಾ ಬಿಜೆಪಿ ನಾ ಕಾಂಗ್ರೆಸ್ ಅದು ಹಿಂಗ ಲಾಳ ಅಲಟ್ ಅವೇನ್ ಕೊಡ್ತಾನ ನಿಮ್ಗೇನು ಕೊಡಂಗಿಲ್ಲ. ಅದಕ್ಕೆ ನೀವೆಲ್ಲ ಮಾಡಿದ್ರೆ ಚಲೋ ಆಗ್ತದೆ. ಅದಕ್ಕೆ ನೀವು ಸದೃಢ ಇರ್ರಿ. Sound mind and sound body ಅಂತ ಹೇಳ್ತಾರಲ್ಲ, ಹಂಗಿದ್ದಾಗ ಒಂದು ಒಳ್ಳೆ ಬಲಿಷ್ಠ ಸಮಾಜವನ್ನ ಕಟ್ಲಿಕ್ಕೆ ಸಾಧ್ಯ ಆಗ್ತದ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಹಳ ಕೂಲಂಕಷವಾಗಿ ತಮಗೆ ಹೇಳಕ್ ಇಷ್ಟಪಡ್ತೀನಿ. ಇಂಥ ಅನೇಕ ವಿಚಾರಗಳನ್ನ ಇಟ್ಕೊಂಡು ಇವತ್ತೆಲ್ಲ ಯುವ ಮಿತ್ರರು ನಮ್ಮ ರವಿಯವರನ್ನ ಮೊದಲು ಮಾಡ್ಕೊಂಡು ಇನ್ನೂ ಬಹಳ ಮಂದಿ ನಮ್ಮ ಮಠಕ್ಕೆ ಬಂದಿದ್ರು ಮೊನ್ನೆ ಎಲ್ಲರ ಕಾರ್ಯಕ್ರಮ ಪತ್ರಿಕೆಯನ್ನು ಕೊಡಾಕ. ನಾನು ಅವ್ರನ್ನೆಲ್ಲ ನೋಡಿದಾಗ ಅವ್ರ ವಿಚಾರವನ್ನು ಕೇಳಿದಾಗ ಇವತ್ತು ನಮ್ಮ ಗುರು ತಳವಾರ್ ಅವ್ರು ಒಂದಿಷ್ಟು ಮಾತಾಡ್ಕೊಂತ ಬಂದ್ರು. ಕಾರ್ನ ನೋಡ್ಬೇಕು ಎಂತೆಂತ ವಿಚಾರಗಳದಾವು. ಇವತ್ತು ನಮ್ಮ ಕಣಮೇಶ್ವರ ಅವ್ರು ಅದಾರ ವೇದಿಕೆ ಮೇಲೆ ಬಹಳ ದೊಡ್ಡ ದೊಡ್ಡವ್ರು ಅದ. ಆ ನೀವೆಲ್ಲ ಒಳ್ಳೊಳ್ಳೆ ಕಾರ್ಯಕ್ರಮವನ್ನ ಈ ಗ್ರಾಮದಲ್ಲಿ ಮಾಡ್ರಿ, ಮಾಡಿ ಈ ಗ್ರಾಮವನ್ನ ಒಂದು ಸಾಂಸ್ಕೃತಿಕ ಕೇಂದ್ರವನ್ನಾಗಿ ಮಾಡಿದ್ರೆ ಅದಕ್ಕೊಂದು ಬಹಳ ದೊಡ್ಡ ಬೆಲೆ ಬರ್ತದ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೆ ಶುಭವನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ್ವರ.
ಈ ಒಂದು.